ಕಾರ್ಯಕ್ರಮದಲ್ಲಿ ಒಂದು ನೆನಪಿನ ಕಾಣಿಕೆಯನ್ನ ಕೊಟ್ಟು ಗೌರವಿಸಲಾಗ್ತಾ ಇದೆ ಸ್ನೇಹಿತರೆ. ಜೋರಾದ ಚಪ್ಪಾಳೆ ಬರ್ಲಿ ಕಿಟ್ಟಿ ಅವರಿಗೆ.
ಹಾಂ,
ಮೈಸೂರಿಗೆ ಹೋಗುವಂಥ ಒಂದು ಕಾರ್ಯಕ್ರಮ.
thank you. ಹಾಗೆ ಕಾರ್ಯಕ್ರಮಕ್ಕೆ ಸ್ವಲ್ಪ ಸ್ಪೀಡ್ ಕೊಡೋಣ ಅಲ್ವಾ? ಎಸ್. ಸೊ ಏ ಬಂದೆ ಬಂದೆ ಬಂದೆ. ಲೊಕೇಶನ್ಸ್ ಟು ಲೊಕೇಶನ್ಸ್, ಈ ಸಿನಿಮಾ ಇಷ್ಟು ಸುಂದರವಾಗಿ ಮೂಡಿ ಬರೋದಕ್ಕೆ ಕಾರಣ ನಮ್ಮ ಶಕ್ತಿಬಾಯಿ, ಲೊಕೇಶನ್ಸ್ ಟು ಲೊಕೇಶನ್ಸ್ ಪ್ರೊಪರೈಟರ್. ಯಾವ ಲೊಕೇಶನ್ನ ಕೇಳಿದ್ರು ಕೂಡ ಒಂದು ಚೂರು ಕೊಂಕಾಡದೆ, ಸ್ವಲ್ಪನೂ ತೊಂದರೆ ಕೊಡದೆ ಸ್ವಿಟ್ಜರ್ಲ್ಯಾಂಡಲ್ಲಿ ಸೂರ್ಯನೂ ತರಿಸ್ಕೊಟ್ಟವ್ರು ನೀವು. Thank you, thank you so much. And ಹಾಗೆ ನನ್ನ ಸಿನಿಮಾದ stunt master different Danny sir, please. ತುಂಬ ಡಿಫ್ರೆಂಟ್ ಆಗಿದಾರಲ್ಲ, ಡಿಫ್ರೆಂಟ್ ಡ್ಯಾನಿ ಅವ್ರದ್ದು ಅಲ್ಲೇ ಇದೆ ನೋಡಿ. ಕೊಟ್ಟಾಯ್ತಾ? ಓಕೆ, ಬಂತು. Okay, thank you. ಹಾಗೆ ಚಿತ್ರದ ಆ, ಮತ್ತೊಬ್ಬ ಹೆಲಿಕ್ಯಾಮ್ ಛಾಯಾಗ್ರಹಣ ಮಾಡಿದಂಥ ನನ್ನ ಹೆಲಿಕ್ಯಾಮ್ ಸತೀಶ್ ಅವರು ಬರಬೇಕು ವೇದಿಕೆಗೆ. ಹಾಗೆ ಸಿನಿಮಾದ ಡಿಸೈನರ್ ವಿಕ್ರಮ್ ಅವರು ಬರಬೇಕು. ವಿಕ್ರಮ್ ಡಿಸೈನರ್ ಶೀಲ್ಡ್ ತಗೊಳ್ಳಿ. ಹಾ ಹಾ ಶ್ರೀನಿವಾಸ್ ಅವ್ರು ಬಂದಿದ್ದಾರಾ? ವಿಕ್ ವಿಕ್ರಮ್ ತಗೊಳ್ಳಿ. ಹಾಗೆ ಕಿಶನ್ ರಾವ್ ಸಿನಿಮಾದ ಕೋ ಡೈರೆಕ್ಟರ್ ಕಿಶನ್ ರಾವ್, ಇಲ್ಲೇ ಕೊಡಿ, ಇಲ್ಲೇ ಕೊಡಿ, ನಂಗೆ ಕೊಡಿ. ಹಾಗೆ ಈ ವೇದಿಕೆಗೆ ನಮ್ಮ ಗುರುಗಳು ನಮ್ಮ ರಾಜು ಸಾಹೇಬರು, ಹಾಗೆ ದಯಮಾಡಿ ವೇದಿಕೆಗೆ ಬರಬೇಕು ಸರ್. ಹಾಗೆ ಅರುಣ್ ಚಕ್ರವರ್ತಿ ಸಾಹೇಬರು ದಯಮಾಡಿ ಬನ್ನಿ ಸಾಹೇಬ್ರೆ, ಒಂದು ಗ್ರೂಪ್ ಫೋಟೋ. ಹ್ಮ್ ಹಾ ಹಾ ಇದೆ ಇದೆ. ನೆಕ್ಸ್ಟ್ ಇಲ್ಲಿ ನೋಡಿ, ತಂದಿಟ್ಕೊಂಡಿದ್ದೀನಿ ಸಪರೇಟಾಗಿ. ಹಾಗೆ ಎ ಸಿ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ವೇದಿಕೆಗೆ ಬರಬೇಕು. ಇನ್ಯಾರಾದ್ರೂ ನನ್ನ ಟೀಮಿಂದ ಮಿಸ್ ಆಗಿದ್ರೆ ದಯವಿಟ್ಟು ವೇದಿಕೆಗೆ ಬನ್ನಿ. ಇದು ಆ ನಾಗಶೇಖರ್ ಅದ್ ಮನೆಗೆ ಬರ್ತದೆ. ಹಾ, ಇರ್ಲಿ ಇರ್ಲಿ ಇರ್ಲಿ, ನಾನು ಸರಿ ನಾನು ಏನು ಮಾಡ್ತೀನಿ ರೀ. ಈಗ ತುಂಬ ಮುಖ್ಯವಾಗಿ ಇಷ್ಟು ದಿನದ ಕಾಂಟ್ರವರ್ಸಿಗಳನ್ನೆಲ್ಲ ಕ್ಲೋಸ್ ಮಾಡಿ ತುಂಬ ನಮಗೆ ಸಪೋರ್ಟ್ ಮಾಡ್ತಾ ನಮ್ಮ ಅಣ್ಣ, ಆ್ಯಕ್ಚುಲಿ ಇಲ್ಲಿಗೆ ಅವರನ್ನು ನಾನು ನಟನಾಗಿ ಕರೆದಿಲ್ಲ, ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾಗಿ ನಾನು ಬರಮಾಡ್ಕೊಂಡಿದ್ದೀನಿ.
ಬಂದಾದ್ಮೇಲೆ ಈ ಕೊನೆ ಕ್ಷಣದಲ್ಲಿ ನಟರಾಗಿ ಅವರನ್ನ ಫೀಲ್ ಮಾಡಿ ಈ ಒಂದು ಬ್ಯೂಟಿಫುಲ್ ಶೀಲ್ಡ್ ಅವ್ರಿಗೆ ಕೊಡ್ತಾ ಇದ್ದೀವಿ. Thank you ಅಣ್ಣ, thank you for all your love. Nagashekar ಸಿನಿಮಾದಲ್ಲಿ ಹಾಡುಗಳು ಯಾವಾಗಲೂ ಚೆನ್ನಾಗಿರುತ್ತೆ ಅಂತ ಹೇಳ್ತೀರಿ. ಅದಕ್ಕೆ ಮೂಲ ಗುರು ನಮ್ಮ ಸಾಧು ಅಣ್ಣ. ಪ್ರತಿ ಸಾರಿ ಕೆಲಸ ಮಾಡುವಾಗಲೂ ಇದು ಕಲ್ತ್ಕೋ ನಿಂಗೆ ಬೇಕಾಗತ್ತೆ, ಇದು ಕಲ್ತ್ಕೋ. ನನಗೆ ಫಸ್ಟು ಅವರು ಕಲ್ಸಿದ್ದೆ ನಾಲ್ಕು ಬಾರ್ ಅಂದ್ರೇನು, ಎಂಟು ಬಾರ್ ಅಂದ್ರೇನು, ಅ- ಅಲ್ಲ ಅಲ್ಲ ಮ್ಯೂಸಿಕ್ ಮ್ಯೂಸಿಕ್ ಲೆಂತು. ಅಲ್ಲಿಂದ ಪ್ರತಿಯೊಂದು ಸಂಗೀತದ ಅಕ್ಷರಗಳನ್ನ, ಪದಗಳನ್ನ, ನುಡಿಗಳನ್ನ ಕಲಿಸಿ ಸಾಕಷ್ಟು ಒಂದಷ್ಟು ತಿಳುವಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಸಿನಿಮಾದಲ್ಲಿ ಹಾಡುಗಳು ಚೆನ್ನಾಗಿರ್ತಾನೆ. Thank you, thank you so much.
Thank you so much ಅನ್ನೋ ಮೈಕ್ ಕೊಟ್ಬಿಟ್ರಲ್ಲ. ವೇದಿಕೆಯಲ್ಲಿ ಇರುವ ಎಲ್ಲ ಟೆಕ್ನಿಷಿಯನ್ಸ್ಗೆ, ಮುಖ್ಯವಾಗಿ ಉಪೇಂದ್ರ ಸರ್ಗೆ, ನಮ್ಮಂಥ ಎಷ್ಟೋ ಕಲಾವಿದ್ರನ್ನ ಕಲಾವಿದರಿಗೆ ಬೆಳೆಸಿದವರು ಅವರು, ನನ್ನ ಸೇರಿ. ಅವರು ಅಂದರೆ ಅವ್ರಿಗೆ ಭಾಳ ಪ್ರೀತಿ. ಯಾಕೆ ಅವ್ರ ಬಗ್ಗೆ ಹೇಳ್ತಿದ್ದೀನಿ ಅಂದರೆ, ಅವರು ಸಿನಿಮಾ ನೋಡ್ಬೇಕಾದ್ರೆ ಅವರ ನಿರ್ದೇಶಕರು, ಒಬ್ಬ ರೈಟ್ರು ಎಲ್ಲ ಮರ್ತೋಗ್ಬಿಡ್ತಾರೆ. ಹತ್ರ ಹೋಗ್ಬಿಟ್ಟು ಹಿಂಗೇ ನೋಡ್ತಾ ಇರ್ತಾರೆ ಸಿನಿಮಾನ. ಅವ್ರು ನೋಡ್ಬೇಕು ಸಿನಿಮಾ ಹೆಂಗೆ ಮಾಡಿದ್ದಾರೆ ಅನ್ನೋದು ಮಾತ್ರ. ನಾಗಶೇಖರ್ಗೆ ಸಿನಿಮಾ ಹುಚ್ಚು, ಸಿನಿಮಾ ಎಷ್ಟು ಪ್ರೀತಿಸ್ತಾರೋ ಉಪೇಂದ್ರ ಸರ್ ಅಷ್ಟೇ ಈ ಸಿನಿಮಾಗೋಸ್ಕರನೇ ಹುಟ್ಟಿದ್ದಾರೆ ಅವರು. ಅವ್ರು ನಮ್ಮ ಮಧ್ಯೆ ಇರೋದು ನಮ್ಗೆಲ್ರಿಗೂ ಸಂತೋಷ. ದಯವಿಟ್ಟು ಚಪ್ಪಾಳೆ ಬರಬೇಕು. ಸಂಜು ವೆಡ್ಸ್ ಗೀತಾ ಭಾಗ ಎರಡು ಇಪ್ಪತ್ತೈದನೇ ದಿನದ್ದು ನಾನು ನಮ್ಮ ಎ ಡಿ ಜಿ ಪಿ ಸರ್ಗೆ ಹೇಳಿದೆ. ಮೊದಲನೇ ಸಿನಿಮಾ ಸಂಜು ವೆಡ್ಸ್ ಗೀತಾ ನೂರು ದಿನ ಅಲ್ಲ, ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಡೇಸ್ ಸಾಗರಲ್ಲಲ್ವಾ ಅದು Sanju weds Geetha one hundred and fifty days. ಅದೇ ಥರ ಅದಕ್ಕೆ ಬ್ಯಾಕ್ಗ್ರೌಂಡ್ ಸ್ಕೋರ್ ರೀ ರೆಕಾರ್ಡಿಂಗ್ ಮಾಡಿದ್ವು ನಾನೇ ಸರ್. ಮೈನಾ, ಮೈನಾನ ಮರಿಬೇಡಿ, ಅದು ಮೈಲಿಗಲ್ಲು. ಅದು ಮೈನಾ ನೂರು ದಿವಸ. ಸಂಜು ವೆಡ್ಸ್ ಗೀತಾ ಭಾಗ ಎರಡು ನೂರು ದಿವಸ ಓಡಲಿ ಅಂತ ಮತ್ತೆ ನಾನು ಹಾರೈಸ್ತೀನಿ. ಎಲ್ಲ ಟೆಕ್ನಿಷಿಯನ್ಸ್ಗೆ ಎಲ್ರಿಗೂ ನನ್ನ ನಮಸ್ಕಾರಗಳು. ಏನು ಸಿನಿಮಾಗಳು ಏಳು ಬೀಳು, ತೆಗಲಿಕೆ, ಹೊಗಳಿಕೆ ಇವೆಲ್ಲ ಇದ್ದಿದ್ದೆ. ಯಾರಾದರೂ ನಮ್ಮ ಸ್ನೇಹಿತಿದ್ರೆ ಫಸ್ಟ್ ಅವ್ರ ಕಣ್ಣು ನೋಡ್ಬೇಕು ನಾವು. ನಾವು ಒಂದು ಸಿನಿಮಾ ಸಖತ್ತಾಗಿದೆ ಅಂದಾಗ ಅವನ ಕಣ್ಣಲ್ಲಿ ಒಂದು ಸ್ವಲ್ಪ ನೀರು ಬರಬೇಕು. ಆವಾಗ ಅವನು ನಮ್ಮನ್ನು ಪ್ರೀತಿಯಿಂದ, ಓ ಅವನು ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದ. ಕಣ್ಣು ಕೆಂಪಾಗಾಯ್ತು ಅಂದರೆ ಅದು ಬೇರೆ ವಿಷಯಕ್ಕೆ ಅಂತ. ಆದ್ದರಿಂದ ಸಿನಿಮಾ ರಂಗ ಭಾಳ ಕುಗ್ತಾ ಇರೋ ಈ ಸಮಯದಲ್ಲಿ ಇಂಥ ಸಿನಿಮಾಗಳು ಬಂದು ಒಂದು ಅದರ ಏನು ಹೇಳ್ತಾರೆ ಸರ್, ಸಕ್ಸಸ್ನ ಕಾಣಲಿ ಅಂತ ನಾನು ಹಾರೈಸ್ತೀನಿ. ನಮಸ್ಕಾರ.